ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 8. ನವೀನ್ ಪಾಠ ಮಾಡುತ್ತಿದ್ದಾಗ ಚಿನ್ನು ಮತ್ತು ಸೌಮ್ಯ ಇಬ್ಬರು ಮಾತನಾಡುತ್ತಿರುವುದನ್ನು ನೋಡಿದ ನವೀನ್ ರಶ್ಮಿ ಸ್ಟ್ಯಾಂಡ್ ಅಪ್ ಎಂದ ಕೂಡಲೇ ಒಳ್ಳೆ ಬೆದರು ಗೊಂಬೆಯ ಹಾಗೆ ಎದ್ದು ನಿಂತಳು ಹೆದರುತ್ತಲೇ. What are you talking? ನಾನು ಪಾಠ ಮಾಡುತ್ತಿದ್ದೀನಿ ತಾನೆ, ಸುಮ್ಮನೆ ಕೇಳೋಕೆ ಏನು? ಏನು ಮಾಡ್ತಿದ್ದೀರಾ ಅಲ್ಲಿ? ಒಂದೇ ಉಸಿರಿನಲ್ಲಿ ಕೇಳುತ್ತಾರೆ. ಸರ್ ಸರ್ ಅದು ಎಂದು ರಾಗ ಎಳೆಯುತ್ತಾ ಉಗುಳು ನುಂಗಿಕೊಂಡು ಸೌಮ್ಯಗೆ ಏನೋ ಡೌಟ್ ಇತ್ತಂತೆ ಕೇಳಿದ್ಲು ಸರ್ ಎಂದು ಭಯದಲ್ಲಿಯೇ ಹೇಳಿದಳು. ಸೌಮ್ಯ, ನಿಮಗೆ ಏನಾದರೂ ಡೌಟ್ ಇದ್ದರೆ ನನ್ನೇ ಕೇಳಿ ಆಯ್ತಾ ಎಂದು ಹೇಳುತ್ತಾ ಸಿಟ್ ಡೌನ್ ಎಂದರು. ರಶ್ಮಿ ಮುಖ ಇಳಿಬಿಟ್ಟು ಸುಮ್ಮನೆ ಕುಳಿತು ಸೌಮ್ಯಳೆಡೆಗೆ ಸುಡುವ ನೋಟ ನೋಡಿದಳು. ಸೌಮ್ಯ ಸಾರಿ ಎನ್ನುವ ಹಾಗೆ ಮುಖ ಇಳಿಬಿಟ್ಟು ಕೂತಳು. ನವೀನ್ ತರಗತಿ ಮುಗಿಸಿಕೊಂಡು ಹೋಗುವಾಗ ಕಿರುಗಣ್ಣಿನಲ್ಲಿ ರಶ್ಮಿಯನ್ನು ನೋಡಿಯೇ ಹೋಗಿದ್ದು. ಏನೇ ನೀನು ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋಕೆ ಏನು ತಗೋತೀಯಾ? ನಿನ್ನಿಂದ ಇವತ್ತು ಎಲ್ಲರ ಮುಂದೆ ನಾನು ನಿಲ್ಲುವ ಹಾಗಾಯಿತು ಎಂದು ನವೀನ್ ಆ ಕಡೆ ಹೋಗುತ್ತಿದ್ದ ಹಾಗೆ ಸೌಮ್ಯಳಿಗೆ ಪುಸ್ತಕದಲ್ಲಿ ಹೊಡೆಯುತ್ತಾ ಹೇಳುತ್ತಿದ್ದಳು ಚಿನ್ನು. ಚಿನ್ನು ಸುಮ್ಮನಿರೇ, ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ ಎಂದರೆ ಅವಳಿಗೆ ಇನ್ನೂ ಕೋಪ ಬಂದು ಜಾಸ್ತಿ ಹೊಡೆಯಲು ಶುರು ಮಾಡಿದಳು. ಲೇ ಲೇ ಏನಾಯಿತು, ಯಾಕೆ ಹೀಗೆ ಆಡ್ತಿದ್ದೀಯಾ ಎಂದು ಸೌಮ್ಯ ಕೇಳಿದರೆ, ಎಷ್ಟು ಸರಿ ಹೇಳುವುದು ನಿನಗೆ ಕಾಲೇಜಿನಲ್ಲಿ ಅಥವಾ ಕ್ಲಾಸ್ ರೂಮಿನಲ್ಲಿ ನನ್ನನ್ನು ಚಿನ್ನು ಎಂದು ಕರೆಯಬೇಡ ಅಂತ ಎಂದು ಮುಖ ದುಮ್ಮಿಕ್ಕಿಸಿಕೊಂಡು ಹೇಳುತ್ತಾಳೆ ಚಿನ್ನು. ಸಾರಿ ಕಣೆ ಎಂದು ಅವಳ ಕೈ ಹಿಡಿದು, ನನಗೆ ಎರಡು ಎರಡು ಹೆಸರು ಕರೆಯೋಕೆ ಬರಲ್ಲ ಗೊತ್ತಾ, ನೀನೇನೋ ಹೇಳ್ತೀಯ ರಶ್ಮಿ ಅನ್ನೋ ಹೆಸರು ಕರಿ ಅಂತ, ನನ್ನ ಬಾಯಿಗೆ ಬರುವುದಿಲ್ಲ ಎಂದು ಮುಖ ಊದಿಸಿ ಹೇಳುತ್ತಾಳೆ ಸೌಮ್ಯ. ಇಬ್ಬರು ಕಾಲೇಜು ಮುಗಿಸಿಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗುವಾಗ, ಅಲ್ಲ ಚಿನ್ನು, ನಾವೇನೋ ಮಾತಾಡ್ತಿದ್ದೋ ಸರಿ, ಆದರೆ ಆ ನವೀನ್ ಸರ್ ಯಾಕೆ ನಮ್ಮನ್ನು ನೋಡಬೇಕಿತ್ತು? ಅದಕ್ಕೆ ನಾನು ಹೇಳಿದ್ದು ಅವರು ಯಾವಾಗಲೂ ನಿನ್ನನ್ನೇ ನೋಡುತ್ತಿರುತ್ತಾರೆ ಎಂದು ಸೌಮ್ಯ ಹೇಳಿದರೆ, ಅಮ್ಮ ತಾಯಿ ಸುಮ್ಮನೆ ಬಾ, ಏನೇನೋ ಹೇಳಬೇಡ, ಅವರು ಪಾಠ ಮಾಡುವ ಪ್ರೊಫೆಸರ್ ಕಣೆ, ಅವರ ಕಣ್ಣು ಎಲ್ಲರನ್ನೂ ನೋಡುತ್ತಿರುತ್ತದೆ ಎಂದು ಬೈದು ಎಳೆದುಕೊಂಡು ಹೋದಳು ಸ್ನೇಹಿತೆಯನ್ನು. ಜಯರಾಜ್ ರಾಜಕೀಯದಲ್ಲಿ ಅಲ್ಲಿನ ಕ್ಷೇತ್ರದ ಜನರ ಸಹಕಾರದಿಂದ ಬಾನೆತ್ತರಕ್ಕೆ ಬೆಳೆಯುತ್ತಾರೆ. ಸತತವಾಗಿ ಶಿರಾ ತಾಲೂಕಿನಲ್ಲಿ 3 ಬಾರಿ ಅವರೇ MLA ಆಗಿ ಜಯಶೀಲರಾಗುತ್ತಾರೆ. ಅಲ್ಲದೆ ಕೇಂದ್ರದ ಪಶುಸಂಗೋಪನೆ ಸಚಿವರು ಕೂಡ ಆಗುತ್ತಾರೆ. ಇಷ್ಟೆಲ್ಲ ದೊಡ್ಡ ವ್ಯಕ್ತಿ ಆದರೂ ಕೂಡ ಅವರು ಮಾತ್ರ ಸರಳತೆ ಮತ್ತು ಸಜ್ಜನಿಕೆಯ ವ್ಯಕ್ತಿ. ಇವರನ್ನು ರಾಜಕೀಯದಿಂದ ದೂರ ಮಾಡಬೇಕು ಎಂದು ಅದೆಷ್ಟೋ ಕಿಡಿಗೇಡಿಗಳು ಎಷ್ಟೇ ಪ್ರಯತ್ನ ಮಾಡಿದರೂ ಆಗಲಿಲ್ಲ. ಜನರ ಆಶೀರ್ವಾದದಿಂದ ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳನ್ನು ಮಾಡಿಕೊಂಡೇ ಬಂದಿದ್ದಾರೆ.
ಆದರೆ ಜಯರಾಜ್ ಹೆಂಡತಿ ಮಾತ್ರ ಜಯರಾಜ್ ಹೇಗೆ ರಾಜಕೀಯದಲ್ಲಿ ಬೆಳೆಯುತ್ತಾ ಹೋದರೋ ಹಾಗೆ ಅವರ ಹೆಂಡತಿ ದಕ್ಷಿಣಿಯ ಅಹಂಕಾರ, ದರ್ಪ ಕೂಡ ಬೆಳೆಯುತ್ತಾ ಹೋಯಿತು. ದಕ್ಷಿಣಿಗೆ ತನ್ನ ಅಣ್ಣನ ಮಗಳು ಸಾತ್ವಿಕ ಎಂದರೆ ತುಂಬಾ ಪ್ರೀತಿ. ಅವಳು ಇದು ಬೇಕು ಅಂದ್ರೆ ಅದು ಅವಳ ಮುಂದೆ ಇಡುತ್ತಿದ್ದಳು. ಸಾತ್ವಿಕ ಇಷ್ಟು ದುರಹಂಕಾರಿಯಾಗಲು ಒಂದು ರೀತಿ ದಕ್ಷಿಣಿಯೇ ಕಾರಣ ಎಂದು ಹೇಳಬಹುದು. ದಕ್ಷಿಣಿಗೆ ತನ್ನ ಮೈದುನ ಕಿರಣ್ ರಾಜ್ ಆಸ್ತಿಯನ್ನು ತನ್ನ ಕೈವಶ ಮಾಡಿಕೊಂಡು ಅವನನ್ನು ಬಿಕಾರಿ ಮಾಡಬೇಕು ಎಂಬುದು ಅವಳ ಆಸೆ. ಆದರೆ ಇದಕ್ಕೆ ಅವಳ ಗಂಡ ಜಯರಾಜ್ ಆಸ್ಪದ ಕೊಡಲಿಲ್ಲ ಎಂದು ಅವಳ ಕೋಪ. ಸಾತ್ವಿಕಳು ಮಾತ್ರ ಕಿರಣ್ ರಾಜ್ ಸೌಂದರ್ಯಕ್ಕೆ ಮಾರು ಹೋಗಿ ತಾನು ಮದುವೆಯಾದರೆ ಅವನನ್ನೇ ಆಗುವುದು ಎಂದು ಹಠ ಹಿಡಿದು ಕುಳಿತಿದ್ದಾಳೆ. ಸಾತ್ವಿಕಗೋಸ್ಕರ ದಕ್ಷಿಣಿ ಅವನನ್ನು ತನ್ನ ಪ್ರೀತಿಯ ಅಣ್ಣನ ಮಗಳಿಗೆ ಕೊಟ್ಟು ಮದುವೆ ಮಾಡಿ ಅವನನ್ನು ತನ್ನ ಅಡಿಯಾಳನ್ನಾಗಿ ಮಾಡಿಕೊಳ್ಳಬೇಕು ಎಂದು ಮನಸ್ಸಿನಲ್ಲಿ ಮಂಡಿಗೆ ತಿನ್ನುತ್ತಿದ್ದಾಳೆ. ಆದರೆ ದೇವರ ಆಟ ಬಲ್ಲವರು ಯಾರು? ಸಾತ್ವಿಕ ಇಚ್ಛೆ ನೆರವೇರುತ್ತಾ ಇಲ್ಲ ಕಿರಣ್ ರಾಜ್ ಪ್ರೀತಿ ಫಲಿಸುತ್ತಾ ಗೊತ್ತಿಲ್ಲ. ಚಿನ್ನು ಕಾಲೇಜಿನಿಂದ ಬಂದವಳು ಫ್ರೆಶ್ ಆಗಿ ಒಂದು ಟಾಪ್ ಅದಕ್ಕೊಂದು ನೆರಿಗೆ ಪ್ಯಾಂಟ್ ಟಾಪ್ ಮೇಲೆ ಒಂದು ಟೀ ಶರ್ಟ್. ಮನೆಯಲ್ಲಿ ಇದೇ ಅವಳ ಉಡುಗೆಗಳು. ಯಾರು ಏನೇ ಹೇಳಿದರೂ ಅಣ್ಣನ ಟೀ ಶರ್ಟ್ ಹಾಕುವುದು ಮಾತ್ರ ಬಿಡುತ್ತಿರಲಿಲ್ಲ. ಅವಳ ಅಣ್ಣನ ಅರ್ಧ ಟೀ ಶರ್ಟ್ಗಳನ್ನು ಇವಳೇ ಹಾಕುತ್ತಿದ್ದಿದ್ದು. ನಿನಗೆ ಉದ್ದ ಆಗುತ್ತೆ, ಚೆನ್ನಾಗಿ ಕಾಣಿಸಲ್ಲ, ಹಾಕಬೇಡ ಎಂದು ಅವಳಣ್ಣ ಎಷ್ಟು ಸರಿ ಹೇಳಿದರೂ ಕೇಳುತ್ತಿರಲಿಲ್ಲ ಹುಡುಗಿ. ಎಷ್ಟು ಹೇಳಿದರೂ ಕೇಳಲ್ಲ ಎಂದು ಇವಳಿಗೆಂದು ಎಲ್ಲಾ ಕಲರ್ ಒಂದೊಂದು ಟೀ ಶರ್ಟ್ ತಂದಿಟ್ಟಿದ್ದಾನೆ ಅವಳ ಅಣ್ಣ. ಆದರೆ ಈ ಹುಡುಗಿ ಕೇಳಬೇಕೇ? ನನಗೆ ಅದು ಬೇಡ ಎಂದು ಬೀರುವಿನಲ್ಲಿ ಭದ್ರವಾಗಿ ಇಟ್ಟಿದ್ದಾಳೆ. ಊಟ ಮಾಡಿ ಆಚೆ ಹೋಗಿ ಗೌರಿಯನ್ನು ಮಾತನಾಡಿಸಿ ಹೊಲ ಮನೆಗೆ ಹತ್ತಿರ ಇದ್ದಿದ್ದರಿಂದ ಅಲ್ಲಿಗೆ ಹೋಗುತ್ತಾಳೆ. ಅಪ್ಪ ಅಮ್ಮ ಇಬ್ಬರು ಹೊಲದ ಕಳೆ ತೆಗೆಯುತ್ತಿರುತ್ತಾರೆ. ಅವರ ಬಳಿಗೆ ಹೋಗಿ ಇವಳೂ ಕಳೆ ತೆಗೆಯಲು ಶುರು ಮಾಡುತ್ತಾಳೆ. ಮಳೆ ಬರುವ ಹಂಗೈತಿ, ನೀನ್ಯಾಕೆ ಬರೋಕ್ ಹೋದೆ ಮಗಳೇ ಎಂದು ಧರ್ಮೇಗೌಡ್ರು ಮೊದಲಾಗಿ ಕೇಳಿದರು. ಅಪ್ಪ ಮನೆಯಲ್ಲಿ ಬೇಜಾರಾಗ್ತಿತ್ತು, ಅದಕ್ಕೆ ಬಂದೆ ಎಂದು ತನ್ನ ಕೆಲಸ ಮುಂದುವರಿಸುತ್ತಾಳೆ. ಅಲ್ಲೇ ಪಕ್ಕದ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಮಹಿ, ದೊಡ್ಡಮ್ಮ ನಂಬಬೇಡ, ಡವ್ ಮಾಡ್ತಾವಳೆ, ಮನೆಯಲ್ಲಿ ಕೆಲಸ ಮಾಡಬೇಕಾಗುತ್ತೆ ಅಂತ ಇಲ್ಲಿ ಬಂದವಳೆ ನೋಡು ಎಂದರೆ, ಇಲ್ಲಮ್ಮ ಅಲ್ಲಿ ಒಬ್ಬಳಿಗೆ ಬೇಜಾರಾಗ್ತಿತ್ತು ಅದಕ್ಕೆ ಬಂದೆ ಎಂದು ಕಣ್ಣು ದಪ್ಪ ಮಾಡಿ ಹೇಳುತ್ತಾಳೆ. ನಿನ್ನ ಮಾತನ್ನು ದೊಡ್ಡಪ್ಪ ದೊಡ್ಡಮ್ಮ ನಂಬಬಹುದು, ನಾನು ನಂಬಲ್ಲ ಎಂದು ಮಹಿತ್ ನಕ್ಕರೆ, ಲೋ ಮಹಿ ಇರು ನಿನಗೆ ಮಾಡ್ತೀನಿ ಎಂದು ಇಡೀ ಹೊಲದಲ್ಲಿ ಇಬ್ಬರೂ ಓಡಾಡಿದರು. ಇವಳಿಗೆ ಮಾತ್ರ ಮಹಿತ್ನನ್ನು ಹಿಡಿಯಲು ಆಗಲಿಲ್ಲ. ಇವಳಿಗೆ ಸುಸ್ತಾಗಿ ಕೊನೆಗೆ ಹೊಲದಲ್ಲಿಯೇ ಕುಳಿತಳು. ಮಳೆ ಬಿಸಿಲು ಎನ್ನದೆ ಹೊಲದಲ್ಲಿ ದುಡಿಯುವ ಮಹಿಗೆ ಸುಸ್ತು ಎಲ್ಲಿಂದ ಬರಬೇಕು? ಅವನು ನಗುತ್ತಾ ನಿಂತರೆ ಚಿನ್ನು ಹೊಲದಲ್ಲಿ ಕುಳಿತವಳು ಒಂದು ಉಪಾಯ ಮಾಡಿ ಅವನನ್ನು ಹಿಡಿಯಲು ಮತ್ತೆ ಓಡಿದಳು. ಅವಳು ನಗುತ್ತಾ ಬಾ ಇಲ್ಲಿ ಅಂದರೆ ಇವಳು ಓಡುತ್ತಿರುವಾಗ ಕಾಲು ಉಳುಕಿದ ಹಾಗೆ ಅಮ್ಮಾ ಎಂದು ಕೂಗುತ್ತಾ ಕೆಳಗೆ ಬಿದ್ದಳು. ಚಿನ್ನು ಬಿದ್ದ ತಕ್ಷಣ ಎಲ್ಲರೂ ಏನಾಯ್ತು ಎಂದು ಗಾಬರಿಯಿಂದ ಅವಳ ಬಳಿಗೆ ಓಡಿ ಬಂದರು. ಮಹಿ ಕೂಡ ಓಡಿ ಬಂದವನೇ ಚಿನ್ನು ಏನಾಯ್ತು ಎಂದು ಒಂದೇ ಉಸಿರಿಗೆ ಎಲ್ಲಿ ನೋಡ್ತೀನಿ ಕಾಲು ಕೊಡು ಎಂದು ಅವಳ ಕಾಲ ಮಡಿಲಿಗೆ ಹಾಕಿಕೊಂಡು ನೀವುತ್ತಿರುತ್ತಾನೆ. ಇದೇ ಸರಿಯಾದ ಸಮಯ ಎಂದು ಅವನ ಕೈ ಹಿಡಿದು ನನ್ನೇ ಓಡಾಡಿಸ್ತೀಯಾ ನೋಡು ಇವಾಗ ಎಂದು ಹುಬ್ಬು ಹಾರಿಸಿ ಜೋರಾಗಿ ನಗುತ್ತಾ ಅವನ ಕೂದಲಲ್ಲಿ ಕೈ ಹಾಕಿ ಜೋರಾಗಿ ಎಳೆಯುತ್ತಾಳೆ. ಅಯ್ಯೋ ಅಮ್ಮಾ ಹೋಯ್ತು ನನ್ನ ಕೂದಲು ಬಿಡೇ ರಾಕ್ಷಸಿ, ದೊಡ್ಡಮ್ಮ ದೊಡ್ಡಪ್ಪ ಬಿಡಿಸಿ ಎಂದು ಒಂದೇ ಸಮ ಬೊಬ್ಬೆ ಹೊಡೆಯುತ್ತಾನೆ. ಮತ್ತೆ ನನ್ನೇ ಆಡ್ಕೊಂತೀಯಾ ಹೆಂಗೆ ನಾನು ಎಂದು ನಗುತ್ತಾಳೆ. ಅಲ್ಲೇ ಇದ್ದ ಅನ್ನಪೂರ್ಣ ಅವರು ಬಿಡೇ ಚಿನ್ನು ಆ ಹುಡುಗನ ತಲೆ ಉರಿಯಲ್ವಾ ಎಂದು ಬಿಡಿಸುತ್ತಾರೆ. ಮತ್ತೆ ನನ್ನ ಇನ್ನೊಂದು ಸರಿ ಆಡ್ಕೋತೀಯಾ ಎಂದರೆ. ಇಲ್ಲಮ್ಮ ತಾಯಿ ಬಿಟ್ಬಿಡು ಕೈ ಮುಗಿದು ಹೇಳುವ ರೀತಿ ನಾಟಕ ಮಾಡುತ್ತಾನೆ. ನೋಡಿಲ್ಲಿ ನನ್ನ ಕಾಲು ನೋವು ಬಂತು ನಿನ್ನ ಜೊತೆ ಓಡಾಡಿ ಎಂದರೆ. ಬಾ ಎತ್ಕೊಂಡು ಹೋಗ್ತೀನಿ ಎಂದು ಮಹಿ ನಗುತ್ತಾನೆ. ಹೋಗಲೋ ಗಣೇಶನನ್ನು ನೀರಿಗೆ ಬಿಸಾಕಿದ ಹಾಗೆ ನನ್ನ ಹೊಲಕ್ಕೆ ಬೀಳಿಸ್ತೀಯ. ಉತ್ತಿರುವ ಹೊಲದ ಒಳಗೆ ಒಬ್ಬರೇ ನಡೆಯುವುದು ಕಷ್ಟ, ಇನ್ನು ನನ್ನ ಬೇರೆ ಎತ್ಕೊಂತಾನಂತೆ ಹೋಗೋ ಎಂದು ಮುಂದೆ ಹೆಜ್ಜೆ ಇಡುವವಳನ್ನು ತನ್ನ ಬಾಹುಗಳಲ್ಲಿ ಹೂವು ಎತ್ತಿದ ಹಾಗೆ ಎತ್ತುತ್ತಾನೆ ಚಿನ್ನುವನ್ನು. ಏನು ಭಾರಿ ದಪ್ಪ ಇದೀಯಾ, ಜೋರಾಗಿ ಉರ್ಬಿದ್ರೆ ಹಾರೋಯ್ತೀಯ ಸುಮ್ಮನೆ ಬಾ ಎಂದು ಮುಂದೆ ಹೋಗುತ್ತಾನೆ. ಬೆಳಿಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದ್ದಾನೆ ಎಂದು ಹಠ ಮಾಡಿ ಇಳಿಯುತ್ತಾಳೆ ಚಿನ್ನು. ಅಷ್ಟರಲ್ಲಿ ಮಳೆ ಬರುತ್ತದೆ. ಮಳೆಯಲ್ಲೇ ನೆನೆದು ಮನೆ ಸೇರುತ್ತಾರೆ. ಮುಂದುವರಿಯುವುದು.